ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ದಾಸನಪುರ, ಹಳೆಯನಗಳ್ಳಿ, ಹರಳೆ, ಹಂಪಾಪುರ, ಮುಳ್ಳೂರು ಕಾವೇರಿ ತೀರದಲ್ಲಿ ಇತ್ತೀಚೆಗೆ ಕಬಿನಿ ಕಾವೇರಿ ನೀರನ್ನು ಜಾಸ್ತಿ ಹೊರ ಬರ್ತಿರುವುದರಿಂದ, ಕೆ ಆರ್ ಎಸ್ನಿಂದ ಡ್ಯಾಮ್ನಿಂದ ಹೊರ ಹರಿವು ಹೆಚ್ಚಾದ್ದರಿಂದ, ನೀರಿನ ಪ್ರಮಾಣ ಬರುತ್ತಿರುವುದರಿಂದ ಒಂದಷ್ಟು ಕಾವೇರಿ ತೀರ ಪ್ರದೇಶಗಳಲ್ಲಿ ಮತ್ತು ಗದ್ದೆ ಬಯಲುಗಳು, ಸಣ್ಣ ಪುಟ್ಟ ಗ್ರಾಮಗಳಲ್ಲಿ ಆತಂಕದ ವಾತಾವರಣವಿದೆ.
ಎಷ್ಟೊತ್ತಿಂದ ನೀರು ತುಂಬಿದೆ ಇಲ್ಲಿ ಬೆಳಗ್ಗೆಯಿಂದ? ಹಾಂ.
ಹಾಗಾಗಿ ಇದಕ್ಕೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ತಂಡ, ನೀರಾವರಿ ಇಲಾಖೆ ತಂಡ ಇದಕ್ಕೆ ಸಂಬಂಧಪಟ್ಟಂಥ ಪೂರ್ವ ಸಿದ್ಧತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಕಾಳಜಿ ಕೇಂದ್ರಗಳನ್ನು ಕೂಡ ತೆರೆಯಲಾಗಿದೆ ಮತ್ತು ಅಲ್ಲಿಗೆ ದಾಸನಪುರ ಗ್ರಾಮಕ್ಕೆ ಎರಡು ಫೈರ್ ವ್ಯಾನ್ಗಳನ್ನು ನಿಲ್ಲಿಸಲಾಗಿದೆ ಮತ್ತು ಒಂದು K S R T C ಬಾ ವಾಹನವನ್ನು ಕೂಡ ರೆಡಿ ನಿಲ್ಲಿಸಲಾಗಿದೆ.
ಎಲ್ಲಿ ಪಂಪ್ ಸೆಟ್ ಅದು ನಿಮ್ಮದು? ನೀವು ಯಾವ ಊರವರು? ಬಟ್ ಈಗ ನೀರು ವ್ಯಾಪ್ತಿ ಬಂದಿರೋದು ಹಳೆಯನಗಳ್ಳಿ.
ಯಾವ ಸಂದರ್ಭದಲ್ಲಿ ಇವತ್ತು ಮಧ್ಯಾಹ್ನ ಬುಧವಾರ ಅಂದರೆ ಮೂವತ್ತೊಂದು ಹನ್ನೆರಡು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ಒಂದಷ್ಟು ಗದ್ದೆ ಬಯಲುಗಳೆಲ್ಲ ತುಂಬಿ ಹರಿಯುತ್ತಿರುವುದರಿಂದ, ಕಬ್ಬಿನ ಗದ್ದೆಗಳಿಗೆ ನೀರು ನುಗ್ಗಿರುವುದರಿಂದ ರಾತ್ರಿ ವೇಳೆಗೆ ಬಿಟ್ಟಿರುವಂಥ ಸುಮಾರು ಎರಡು ಲಕ್ಷ ಕ್ಯೂಸೆಕ್ಸ್ ನೀರು ಏನಾದರೂ ಹರಿಯ ಪ್ರಮಾಣ ಜಾಸ್ತಿ ಆದರೆ, ಒಳ ಹರಿವು ಹೊರ ಹರಿವು ಜಾಸ್ತಿ ಆಗ್ತಾ ಆಗ್ತಿದ್ದಂತೆ ಇವತ್ತು ರಾತ್ರಿ ವೇಳೆಗೆ ಒಂದಷ್ಟು ಪ್ರದೇಶಗಳಿಗೆ ನೀರು ಮುಳುಗಡೆ ಆಗುವ ಮುನ್ನೆಚ್ಚರಿಕೆ ಕ್ರಮವಾಗಿ ಅಧಿಕಾರಿಗಳ ತಂಡ ಈಗ ಅಲ್ಲಿ ಬೀಡುಬಿಟ್ಟಿದೆ. ಈಗಾಗಲೇ ಕಂದಾಯ ಅಧಿಕಾರಿಗಳೂ ಸೇರಿದಂತೆ ಪೊಲೀಸ್ ಇಲಾಖೆ ಮತ್ತು ಅಗ್ನಿಶಾಮಕ ದಳ ಎಸ್ ಐ ಪ್ರಶಾಂತ್ ಪಾಟೀಲ್ ಅವರು, ಫೈರ್ ಇಂಜಿನ್ ಸಂಬಂಧಪಟ್ಟಂಥ ಫೈರ್ ಅಧಿಕಾರಿಗಳು, ಚಾಮರಾಜನಗರ ಕೊಳ್ಳೇಗಾಲ ಇನ್ಚಾರ್ಜ್ ಆಗಿರುವಂಥವರು, ಎರಡು ವಾಹನಗಳ ಸಮೇತ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು, ಎರಡು ಬೋಟ್ಗಳು ಮತ್ತು ಜಾ ಜಾಕೆಟ್ಗಳು ಮತ್ತು ಸಂಬಂಧಪಟ್ಟಂಥ ಎಲ್ಲವನ್ನ ಸಿದ್ಧತೆ ಪೂರ್ವ ಮೂಲಕ ಅಲ್ಲಿಗೆ ಬಂದಿದ್ದಾರೆ. ಈಗಾಗಲೇ ಮಧ್ಯಾಹ್ನದಿಂದನೇ ಅಲ್ಲಿ ಹನ್ನೆರಡು ಗಂಟೆಯಿಂದನೇ ಅಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಬಂದಿರೋ ಒಂದು ವ್ಯಾನ್ ಇದೆ, ಇನ್ನೊಂದು ವ್ಯಾನ್ ಸಹ ಕರೆಸಲಾಗಿದೆ. ಈಗ ಈಗಾಗಲೇ ಗುಂಡ್ಲುಪೇಟೆಯಿಂದ ಬರುವಂಥ ಫೈರ್ ವ್ಯಾನ್ಗಳನ್ನು ಸಹ ಅಗ್ನಿಶಾಮಕ ದಳದವನ್ನು ಸಹ ಇಲ್ಲಿ ಕರೆಸ್ಕೊಳ್ಳೋಕ್ಕಾಗುತ್ತಾ ಇದೆ. ಕೊಳ್ಳೇಗಾಲ ಮತ್ತು ಚಾಮರಾಜನಗರ ಸಂಬಂಧಪಟ್ಟಂಥ ಎರಡೂ ತಂಡ ಇಲ್ಲಿಗೆ ಈಗಾಗಲೇ ದಾಸನಪುರ ಗ್ರಾಮದಲ್ಲಿ ಬೀಡು ಬಿಟ್ಟಿದೆ. ಮತ್ತು ಈಗ ಬಂದಿರುವಂಥ ನೀರಿನ ಪ್ರಮಾಣ ಹೆಚ್ಚಾದಂತೆ ಏನಾಗುತ್ತದೆ ಎಂಬುದರ ಬಗ್ಗೆ ಇದ್ದಂತಹ ಆತಂಕದ ವಾತಾವರಣಕ್ಕೆ ಪೂರ್ವ ಸಿದ್ಧತೆ ಸಂಬಂಧಪಟ್ಟಂಗೆ ತಾಲೂಕಾಡಳಿತ, ಜಿಲ್ಲಾಡಳಿತ ಎಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸ್ಬೋದು ಮತ್ತು ಒಂದಷ್ಟು ಜನರನ್ನು ನೂರ ಮೂವತ್ತು ಜನರನ್ನು ಈಗಾಗಲೇ ಕಾಳಜಿ ಕೇಂದ್ರಕ್ಕೆ ಈಗಾಗಲೇ ಒಂದಷ್ಟು ಜನರನ್ನು ರಾತ್ರಿನೇ ನಿನ್ನೆ ಅಂದರೆ ಮೂವತ್ತನೇ ತಾರೀಕು ಒಂದಷ್ಟು ಜನರನ್ನು ಈಗಾಗಲೇ ಅಲ್ಲಿ ಕಳಿಸಲಾಗಿದೆ. ಈಗ ಮೂವತ್ತೊಂದನೇ ತಾರೀಕು ಕೂಡ ರಾತ್ರಿ ಒಂದಷ್ಟು ಜನರನ್ನು ಅಲ್ಲಿಗೆ ಕಳಿಸುವಂತಹ ಪ್ರಯತ್ನವನ್ನು ಮಾಡಲಾಗುತ್ತದೆ. ಸಂಜೆ ವೇಳೆಗೆ ಅಥವಾ ಇನ್ನೊಂದು ಒನ್ ಅವರ್ಗೆ ಅಥವಾ ಎರಡು ಅವರ್ ಸಂಜೆ ವೇಳೆಗೆ ನೀರಿನ ಪ್ರಮಾಣ ದಾಸನಪುರ ಮತ್ತು ಹಳೆಯನಗಳಿಯಲ್ಲಿ ಮತ್ತಷ್ಟು ಹೆಚ್ಚಾಗುವ ಎಲ್ಲ ಮಾಹಿತಿಗಳು ಕೂಡ ಒಂದಷ್ಟು ಇಲಾಖೆಗಳಿಗೆ ತಲುಪಿದೆ ಎನ್ನಲಾಗಿದೆ. ಹಾಗಾಗಿ ಅಲ್ಲಿ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳ ತಂಡ ಅಲ್ಲಿ ಬೀಡಿ ಬಿಟ್ಟಿದೆ. ಮತ್ತು ಪ್ರಮುಖವಾಗಿ ಏನಪ್ಪ ಅಂತಂದರೆ ಅವರು ಜನರು ಕೂಡ ಕಟ್ಟೆಚ್ಚರ ವಹಿಸಿದ್ದಾರೆ. ಅಲ್ಲಿರೋರು ಒಂದಷ್ಟು ಜಾನುವಾರುಗಳನ್ನು ಕೂಡ ಹೊರಗಡೆ ಕರ್ಕೊಂಡೋಗಿ ಅಲ್ಲಿ ಕಟ್ಟಾಕಲಾಗಿದೆ. ಕೆಲವರು ಅಲ್ಲೇ ಒಂದಷ್ಟು ಜನ ಧೈರ್ಯದಿಂದ ಇದ್ದಾರೆ. ತಮಗೆ ಬೇಕಾದಂಥ ಬೇಡಿಕೆಗಳನ್ನು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಗಮನ ಸೆಳೆಯೋದಕ್ಕೆ ಒಂದಷ್ಟು ಮುಖಂಡರುಗಳು ಅಲ್ಲಲ್ಲಿ ಇದ್ದಾರೆ. ಅವನ್ನೆಲ್ಲ ನಾವು ಮಾತಾಡಿಸಿದ್ದೀವಿ. ಮೂಡಲ ಧ್ವನಿ ಹಳೆಯನಗಳ್ಳಿ ಮತ್ತು ದಾಸನಪುರ ಭಾಗದ ಜನರನ್ನು ಮಾತಾಡಿಸಿದ್ದೀವಿ ಮತ್ತು ಅಲ್ಲಿ ಏನು ಸಮಸ್ಯೆಗಳಿದೆ ಮತ್ತು ಏನಾಗಬೇಕಾಗಿದೆ ಅಂತ ಕೇಳ್ತಾ ಇದ್ದಾರೆ. ದಾಸನಪುರ ಪ್ರವೇಶ ದ್ವಾರದಲ್ಲಿ ಇರುವಂಥ ಒಂದು ಬ್ರಿಡ್ಜ್ ಅದು ಎತ್ತರ ಆಗಿತ್ತು, ಮೊದಲು ಭಾಳ ಹಳ್ಳ ಇತ್ತು, ಈಗ ಅದನ್ನು ಒಂಚೂರು ಹೈಟ್ ಮಾಡಿದ್ದಾರೆ. ಆದರೂ ಅಲ್ಲಿಗೆ ಒಂದು ಆ ಫ್ಲೈಓವರ್ ಥರ ಮಾಡಿಕೊಡಿ ಅಂತ ಅವರು ಮನವಿ ಮಾಡ್ತಾ ಇದ್ದಾರೆ. ಅದು ಯಾವ ಮಟ್ಟಕ್ಕೆ ಅದು ಯಾವತ್ತು ಫಲ ಬಿಡ್ತದೋ ಗೊತ್ತಿಲ್ಲ. ಈಗಾಗಲೇ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು, ಈಗಾಗಲೇ ಕೊಳ್ಳೇಗಾಲ ಕ್ಷೇತ್ರ ಶಾಸಕ ಎ ಆರ್ ಕೃಷ್ಣಮೂರ್ತಿಯವರು ಕೂಡ ಒಂದೆರಡು ಮೂರು ದಿನ ಹಿಂದೆಯೇ ಇದಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಸ್ಥಳ ಸಮಸ್ಯೆಗಳನ್ನು ಅವಲೋಕನ ಮಾಡಿದ್ರು. ಆದರೂ ಒಂದಷ್ಟು ಈಗ ಇಂಥ ಸಂದರ್ಭಗಳಲ್ಲಿ ಒಂದಷ್ಟು ಸರ್ಕಾರ ಬೇಡಿಕೆ ಈಡೇರಿಸುವ ನಿಟ್ಟಿನಲ್ಲಿ ಇಂಥ ತುರ್ತು ಸಂದರ್ಭಗಳು, ಪ್ರಕೃತಿ ವಿಕೋಪಗಳ ಸಂದರ್ಭಗಳಲ್ಲಿ ಇದಕ್ಕೆ ಆದ ಸಹ ಒಂದು ಸ ವಿಶೇಷವಾದಂಥ ನಿಧಿಗಳಿರುತ್ತೆ. ಜಿಲ್ಲಾಡಳಿತ ಮತ್ತು ಸರ್ಕಾರ ಗಮನ ಸೆಳೆಯಲು ಅಧಿಕಾರಿಗಳನ್ನು, ಜನರನ್ನು ಮತ್ತು ಭೇಟಿ ಮಾಡುವಂತಹ ಎಲ್ಲ ಜನರಿಗೆ ತಮ್ಮ ಮನವಿಯನ್ನು ಸಲ್ಲಿಸ್ತಾರೆ ಮತ್ತು ಅವರಿಗೆ ಬೇಕಂತ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಇದೊಂದು ಅವಕಾಶಗಳಿರ್ತವೆ. ಆದರೂ ಇಂಥ ಸಂದರ್ಭದಲ್ಲಿ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮಗಳು ಜರುಗಿಸಬೇಕಾದಂಥ ಆದ್ಯ ಕರ್ತವ್ಯ ಆಗಿದೆ. ಆದರೂ ಅದನ್ನು ಸಂಬಂಧಪಟ್ಟಂಥ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ತಾಲೂಕು ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಅದರಲ್ಲೇನೂ ಅನುಮಾನ ಇಲ್ಲ. ಆದರೆ ಜನರು ಕೂಡ ಆ ನೀರಿನ ಪ್ರಮಾಣ ಈಗ ಎರಡು ಲಕ್ಷ, ಎರಡೂವರೆ ಲಕ್ಷ ಜಾಸ್ತಿ ಆಯ್ತಿದ್ದಂತೆ ಏನಾದ್ರು ಮಳೆ ಇಲ್ಲದಿಂದ ಬಚಾವಾಗಿದೆ. ಮಳೆ ಏನಾದ್ರು ಬಿದ್ದಿದ್ರೆ ಮೂರು ಲಕ್ಷ ದಾಟಿದ್ರೆ ಒಂದಷ್ಟು ಅಪಾಯಕರ ಸಂದರ್ಭಗಳು, ಒಂದಷ್ಟು ಊರಲ್ಲಿ ನೀರು ಜ ಒಳಗಡೆ ಬಹಳ ಒಂದಷ್ಟು ದೂರ ಬರೋ ಸಾಧ್ಯತೆಗಳಿದೆ. ಆದರೂ ಎರಡು ಲಕ್ಷಕ್ಕೆ ಈಗಾಗಲೇ ಮುನ್ನೆಚ್ಚರಿಕೆ ಕ್ರಮ ಜರುಗಿಸಿರೋದ್ರಿಂದ, ಈಗಾಗಲೇ ಗದ್ದೆ ಬಯಲು ಕಡೆ ನಿರ ನಿರಂತರವಾಗಿ ನೀರು ಬರ್ತಾ ಇರೋದರಿಂದ ಮತ್ತು ಗ್ರಾಮದ ಪ್ರದೇಶಗಳಿಗೆ ಈಗಾಗಲೇ ಹತ್ತತ್ರ ಗ್ರಾಮದ ಹತ್ತಿರದಲ್ಲಿ ನೀರು ತುಂಬಿರುವುದರಿಂದ ಇದು ಯಾವ ಸಂದರ್ಭದಲ್ಲಿ ಹೆಚ್ಚಾಗುತ್ತೆ, ರಾತ್ರಿ ವೇಳೆ ಹೆಚ್ಚಾಗುತ್ತೆ ಅನ್ನೋ ಒಂದು ಭಯ, ಆತಂಕ ಇದ್ದೇ ಇದೆ. ಹಾಗೆ ಪೊಲೀಸ್ ಬ್ಯಾರಿಕೇಡ್ಗಳು ಕೂಡ ನೋಡಿ ಅಲ್ಲಲ್ಲಿ ಹಾಕಿದ್ದಾರೆ ಈಗಾಗಲೇ, ಎಲ್ಲಿವರೆಗೂ ಹೊರಗಡೆ ಯಾರನ್ನು ಕೂಡ ಅಲ್ಲಿ ಹೋಗಬೇಡಿ ಅಂತ ಹೇಳಿ ಮತ್ತು ಇದಾಗಿದೆ. ಇದು ಮೋಜಿಗಾಗಲಿ ನೋಡುಗರಿಗಾಗಲಿ ಇದು ಪ್ರದೇಶ ಅಲ್ಲ. ಈಗ ಈ ಸಂದರ್ಭದಲ್ಲಿ ಜನರು ಕೂಡ ಎಚ್ಚರಿಕೆ ವಹಿಸದೆ ಅಲ್ಲಿಗೆ ಹೋಗೋದು ಬೇಡ ಅಂತ ಪೊಲೀಸರು ಕೂಡ ಅಲ್ಲಿ ಅವಾಯ್ಡ್ ಮಾಡ್ತಾರೆ
ಹೆಸರೇನು ಹೇಳಿದ್ರಿ ನಿಮ್ಮ ಹೆಸರು? ಏನು ಕೆಲಸ ಮಾಡ್ತೀರಿ?
ನಮ್ಮ ಹೆಸರು ಸುರೇಶ್ ಅಂತ, ದಾಸನಪುರ, ಇಲ್ಲೇ ಗ್ರಾಮದವ್ರೆ.
ಎಲ್ಲರನ್ನೂ.
ಕಾವೇರಿ ನೀರು ಬತ್ತೆ ಅಂದ್ಬಿಟ್ಟು ಎಲ್ಲರನ್ನೂ ನೈಟ್ ಎಲ್ಲ ಬಂದು ಖಾಲಿ ಮಾಡಿಸಿದ್ದಾರೆ.
ಹ್ಞೂ
ಅದರ ನೀರು ಅಷ್ಟು ಏನೂ ಜಾಸ್ತಿ ಆಗಿಲ್ಲ.
ಹ್ಞೂ
ಏನೋ ಬನ್ನಿ, ನಿಮ್ಗೆ ಎಲ್ಲ ಕಾಳಜಿ ಕೇಂದ್ರಕ್ಕೆ ನಿಮ್ಗೆ ಏನು ಅನುಕೂಲ ಬೇಕು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ಆಲ್ರೆಡಿ ಹೋಗಿದ್ದಾರೆ ಸ್ವಲ್ಪ ಜನ, ಸುಮಾರು ಒಂದು ನೂರು ಮನೆ, ನೂರು ಮನೆ ಹೋಗಿಲ್ಲ, ಒಂದು ನೂರು ಸೀಟ್ ಗಂಟು ಹೋಗಿದ್ದಾರೆ.
ಎಷ್ಟು ಮನೆಯವ್ರು ಹೋಗಿದ್ದಾರೆ? ಹಾಂ ಹಾಂ ಹೋಗಿದ್ದಾರೆ. ಓಕೆ ಓಕೆ ಹಾಂ.
ಹಾಂ, ಒಂದು ನೂರು ಸೀಟ್.
ದನ ಕರುಗಳು ಇಲ್ಲೇ ಇವೆ ಎಲ್ಲ, ಜಾನುವಾರುಗಳೆಲ್ಲ ನೋಡ್ಕೊಂಡಿಲ್ಲ.
ದನ ಕರುಗಳೆಲ್ಲ ಇಲ್ಲೇ ಇವೆ, ಏನಿಲ್ಲ.
ಮಹಿಳೆಯರ ಮಕ್ಕಳು ಹೋಗಿದ್ದಾರೆ, ಹೆಂಗಸರು ಜಾಸ್ತಿ.
ಹಾಂ, ಬರೀ
ಹಾಂ
ದನ ಸ್ವಲ್ಪ ಹೋಗಿ ಹೋಗಿದ ಹೋಗಿದ್ದಾವೆ, ಸ್ವಲ್ಪ ಜನ ಹೊಡ್ಕೋಗಿದ್ದಾರೆ ಹೊಸಿ, ಸ್ವಲ್ಪ ಜನ ಹೋಗಿಲ್ಲ, ಇಲ್ಲೇ ಇದ್ದಾರೆ.
ಹೋಗಿದ್ದಾರೆ, ಅದನ್ನೂ ಸ್ವಲ್ಪ ಕರ್ಕೊಂಡು ಹೋಗಿದ್ದಾರಾ? ಓಕೆ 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 ಹಾಂ ಹಾಂ ಹಾಂ
ಏನೋ ಧೈರ್ಯದಿಂದ ಅವರೇ.
ಯಾರು ಈಗೇನು ಒಳಗೆ ಯಾರು ತಪ್ಪ ಗಿಪ್ಪ ತಗೊಂಡು ಯಾರು ಹೋಗಿ ಹೋಗ್ತಾ ಏನೋ ಹೋಗ್ತಾ ಇಲ್ಲ ಸರ್.
ಯಾವುದು ಯಾವುದೂ ಇಲ್ಲ, ಏನೂ ಇಲ್ಲ.
ಈಗ ಊರಿಗೆ ಮುಂಜಾಗ್ರತಾ ಕ್ರಮವಾಗಿ ಏನಾದ್ರು ಬಸ್ಸು, ಫೈರು ಅಥವಾ ಇನ್ನೇನಾದ್ರು ಪೊಲೀಸರು ಎಲ್ಲ ಬಂದಿದೆಯಾ?
ವ್ಯವಸ್ಥೆ ಮಾಡಿದ್ದಾರೆ ಎಲ್ಲ.
ತಾಲೂಕು ಆಡಳಿತ, ತಹಸೀಲ್ದಾರ್ ಎಲ್ಲ ಬಂದಿದ್ರಾ?
ಬಂದಿದ್ರು ಬಂದಿದ್ರು ಎಮ್ ಎಲ್ ಎ ಅವರು ಯಾರೂ ಬಂದಿಲ್ಲ.
Okay okay. M L A ಅವರು ಕೃಷ್ಣಮೂರ್ತಿ ಅವರು, ಕೃಷ್ಣಮೂರ್ತಿ ಅವರೇ ನಮ್ಮ ಮೊನ್ನೆ ಬಂದಿರೋ, ವೆಂಕಟೇಶ್ ಅವರು ಅವರೆಲ್ಲ ಬಂದಿಲ್ವಾ?
ಬಂದು ಮೂರ್ನಾಲ್ಕು ದಿನ ಹಿಂದ್ಗಡೆ ಬಂದಿದ್ರು ಅವರು, ಉಸ್ತುವಾರಿ ಸಚಿವರು.
ಬಂದಿದ್ರ. ಓಕೆ. ಹಾಂ ಹಾಂ ಹಾಂ
ಅದು ಬಿಟ್ಟರೆ ಇನ್ಯಾರು ಡಿ ಸಿ ಅವರು ಬಂದಿದ್ರು.
ಹ್ಞೂ
ಎಲ್ಲ ಖಾಲಿ ಮಾಡಿ ಅಂತ ಎಲ್ಲ ಮುಂಜಾಗ್ರತೆಗೆ ಎಲ್ಲ ಹೇಳಿದ್ದಾರೆ.
ಹೇಳಿದಾರಾ? ಹಾಂ ಹಾಂ.
ಅಲ್ಲಿ ಏನೋ ಒಂದು ಫ್ಲೈಓವರ್ ರೀತಿ ಮಾಡಿಕೊಡಿ ಅಂತ ಸುಮಾರು ಇಂದು ಅದು ಅಂಗಡಿ ಇದೆಯಲ್ಲ, ಅಂಗಡಿಯಿಂದ ಏನು ಸ್ವಲ್ಪ ಹಿಂದ್ಗಡೆ ಅದು ಊರಿಗೆ ಊರ ಹತ್ರನೇ, ಊರಿಂದ ಆಚೆ.
ಎಲ್ಲಿ ಯಾವ ಜಾಗದಲ್ಲಿ ಇದು ದಾ ಊರಿಂದ? ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ನಿಮ್ಮ ಊರೊಳಗಡೆನೆ, ಊರ ಹತ್ರ. ಹ್ಞೂ ಹ್ಞೂ ಹಾಂ
ಅದು ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ.
ಹ್ಞೂ
ಇಲ್ಲಿ ವರ್ಷ ವರ್ಷ ಇವ್ರಿಗೆ ಪರಿಹಾರ ಕೊಡೋದು ಬೇಕಾಗಿಲ್ಲ, ಏನಿಲ್ಲ.
ಹ್ಞೂ
ನಮ್ಗೆ ಶಾಶ್ವತ ಪರಿಹಾರ ಕೊಟ್ರೆ ಬೇಕಾದ್ರೆ ಎಲ್ಲ ಹೋಗಿರ್ಬೋದು.
ಹ್ಞೂ
ಅಥವಾ ಸುಮಾರು ಸಲ ಬಿಜೆಪಿ ಸರ್ಕಾರ ಇದ್ದಾಗಲೂ ಮನವಿ ಮಾಡಿದೆ, ಆದ್ರೂ ಏನು ಯಾರೂ ಅಷ್ಟು ಕ್ರಮ ತಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಕಾಂಗ್ರೆಸ್ನವ್ರು ಬಂದಿದ್ದಾರೆ, ಈಗ ಅವರಾದ್ರೂ ವ್ಯವಸ್ಥೆ ಮಾಡ್ದಾರ ಏನೋ ನೋಡಬೇಕು.
ಹ್ಞೂ
ಅದರ ಮುಂದೆ ಅಲ್ಲಿ ಹೋದ್ಮೇಲೆ ಕರ್ಕೋಗ್ತಾರ, ನಿಮ್ಗೆ ಎಲ್ಲ ವ್ಯವಸ್ಥೆನೂ ಮಾಡ್ತೀವಿ ಅಂತಾರ.
ಏನು ಮಾಡಿಲ್ಲ ಸರಿ, ನಾನು ಇವಾಗ ನೋಡ್ಕೊಂಬಂದೆ ಸರ್,
ಅಲ್ಲಿ ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ.
ಹ್ಞೂ
ಸುಮ್ಮನೆ ಯಾತಕ್ಕೆ
ಅಲ್ಲೇನು ಮಾಡಿಲ್ಲ ಸರ್ ಅವರು.
ಕಾಳಜಿ ಕೇಂದ್ರದಲ್ಲಿ ಏನಾದ್ರು ವ್ಯವಸ್ಥೆ ಇದೆಯಾ? ಊಟ ತಿಂಡಿ ವ್ಯವಸ್ಥೆ ಏನು ಮಾಡಿಲ್ಲ?
ಇಲ್ಲ ಸರ್, ಅಲ್ಲೇನು ಸರಿಯಾಗಿ ಗಮನಿಸ್ತಾ ಇಲ್ಲ.
ಬೆಡ್ಶೀಟ್ ಬೆಡ್ಶೀಟ್ ಕೊಡ್ತೀವಿ ಅಂತಾರೆ, ಕರ್ಕೋಯ್ತಾರ.
ನಾನು ಹೋಗಿದ್ದೆ.
ಅಲ್ಲಿ ನಾವು ನಾವೇ ಗಲಾಟೆ ಮಾಡ್ಕೊಂಡು ರಿಟರ್ನ್ ಬರ್ತೀವಿ.
ಹಾ ಹಾ
ಅದೇ ಅದಕ್ಕೋಸ್ಕರ ಯಾರೋ ಇನ್ನು ಹಿಂದೆ ಮುಂದೆ ನೋಡ್ತಾರೆ ಹೋಗೋದು.
ಓಕೆ ಓಕೆ ಇದು ನಿಮಗೆ ಪ್ರವಾಹ ಹಿಂದೆ ಯಾವಾಗ ಬಂದಿತ್ತು? ಈಗ ಅಷ್ಟೇ, ಆದ್ಮೇಲೆ ಇದರಿಂದ ಬಂದಿಲ್ಲ ಒಂದ್ಸರಿ, ಏನೂ ಆಗಿಲ್ಲ.
ಎರಡ್ ಸಾವಿರದ ಹದಿನೆಂಟರಲ್ಲಿ ಬಂದಿತ್ತು, ಬಂದಿಲ್ಲ.
ಆಗೇನು ಅನಾಹುತಗಳು ಏನೂ ಆಗಿಲ್ಲ.
ಆವಾಗ ಅನಾಹುತಗಳಾಯಿತು, ಮನೆ ಎಲ್ಲ ಉಂಟಿತ್ತು.
ಹಾಂ, ಎಲ್ಲಿವರೆಗೆ ಬಂದಿತ್ತು ನೀರು ಅವಾಗ?
ಸುಮಾರು ಒಂದು ಮೂವತ್ತೈದು ಮನೆ ಕಟ್ಟಿಸ್ಕೊಟ್ಟಿದ್ರು
ಹ್ಞೂ ಹ್ಞೂ ಹ್ಞೂ
ಬಿಜೆಪಿ ಸರ್ಕಾರ ಇದ್ದಾಗ.
ಹ್ಞೂ ಓಕೆ, ಈಗ ಆವಾಗ ನೀರು ಒಳ ಒಳಗಡೆ ಪೂರ್ತಿ ತುಂಬಿತ್ತು.
ಮೂವತ್ತೈದು ಮನೆ ಆಗಿದ್ವು, ಊರೊಳಗಡೆ ಎಲ್ಲ ತುಂಬಿತ್ತು.
ಇವಾಗಲೂ ಅಲ್ಲಿ ಕರ್ಕೊಂಡು ಹೋಗಿದ್ರಲ್ಲ ಸರ್, ಅವ್ರಿಗೇನು ಅಷ್ಟೇನು ಸೌಲಭ್ಯ ಮಾಡ್ತಾಯಿಲ್ಲ ಸರ್ ಅಲ್ಲಿ.
ಹ್ಞೂ ಓಕೆ,
ನಾನು ಹೋಗಿದ್ದೆ, ಇವಾಗ ಅಲ್ಲಿಗೆ ಹೋಗಿದ್ದೆ ಬಂದು.
ನೀವು ತಹಸೀಲ್ದಾರ್ ಗಮನಕ್ಕೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ, ಎಮ್ ಎಲ್ ಅವ್ರ ಗಮನಕ್ಕೆ ತರಬೇಕಾಗಿತ್ತು.
ಬರಲಿ ಬರಲಿ ಸರ್.
ಇದು ಸ್ಥಳೀಯ ಜನರ ದಾಸನಪುರ ಗ್ರಾಮದಲ್ಲಿರುವಂಥ ಅಭಿಪ್ರಾಯಗಳು. ಹಾಗಾಗಿ ಅಲ್ಲಿ ಈಗ ಸುವರ್ಣಾವತಿ ನೀರಿನ ಪ್ರಮಾಣ ಹೆಚ್ಚಾದರೂ ಕೂಡ ಇಲ್ಲಿಗೆ ಭಾಳ ತೊಂದರೆ ಆಗ್ತದೆ ಕಾವೇರಿ ಪ್ರದೇಶಕ್ಕೆ ಇದಾದಾಗ. ಸದ್ಯಕ್ಕೆ ಅಲ್ಲಿ ಯಾವುದೇ ಥರ ಪ್ರವಾಹಗಳ ನೀರು ಬಿಡೋದಾಗಲಿ ಅಲ್ಲಿಂದ ಪ್ರ ತೊಂದರೆಗಳಾಗಲಿ ಇಲ್ಲ. ಮತ್ತು ಕಾವೇರಿ ಜಲಾನಯನ ಪ್ರದೇಶಗಳು ಬರುವಂಥ ಸುತ್ತಮುತ್ತ ಡ್ಯಾಮ್ಗಳಿಂದ ನೀರು ಬರೋದಾಗಲಿ ಮತ್ತು ಕ ಮಳೆ ಪ್ರದೇಶಗಳ ಆ ಪ್ರದೇಶಗಳಿಂದಾಗಲಿ ಸದ್ಯಕ್ಕೆ ನಮ್ಮ ಭಾಗದಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿರುವುದರಿಂದ ಅದು ಸ್ವಲ್ಪ ಮಟ್ಟಿಗೆ ಬಚಾವಾಗಿದೆ ಅಂತ ಹೇಳಬಹುದು. ಹಾಗಾಗಿ ಈಗಿನ ನೀರಿನ ಪ್ರಮಾಣ ಮತ್ತು ಬರ್ತಾ ಇರುವಂಥ ಈ ಕ್ಯೂಸೆಕ್ಸ್ ನೀರುಗಳು ಒಂದಷ್ಟು ದಿನ ನೀರನ್ನು ಮತ್ತು ಜಮೀನುಗಳಿಗೆ ನುಗ್ಗೋದು ಮತ್ತು ಊರುಗಳಲ್ಲಿ ಒಂದಷ್ಟು ಹರಿಯೋದು ಅದು ಸಹಜವಾಗಿ ಇದ್ದೇ ಇರುತ್ತೆ. ಅದಕ್ಕಿಂತ ಜಾಸ್ತಿ ಈಗ ಬಿಟ್ಟಿರೋ ನೀರಿಗಿಂತ ಪ್ರಮಾಣ ಏನಾದರೂ ತುಂಬ ಹೆಚ್ಚಾದರೆ ಅಪಾಯ ಒಂದಷ್ಟು ಜನಕ್ಕೆ ಖಂಡಿತ ಬರುತ್ತೆ. ಹಾಗಾಗಿ ಅದಕ್ಕೋಸ್ಕರನೇ ಎಲ್ಲ ಮುಂಜಾಗ್ರತಾ ಕ್ರಮವಾಗಿ ಅಧಿಕಾರಿಗಳ ತಂಡ ಮತ್ತು ಜನಪ್ರತಿನಿಧಿಗಳು ಈ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಸ್ಥಳಕ್ಕೆ ಭೇಟಿ ನೀಡಿರುವುದು ಮತ್ತು ಅಲ್ಲಿ ಪರಿಸ್ಥಿತಿಯನ್ನು ಸುಧಾರಿಸಲು ಮುನ್ನೆಚ್ಚರಿಕೆ ಕ್ರಮಗಳನ್ನು ಜರುಗಿಸಿರುವುದು ಮತ್ತು ಅಲ್ಲಿಗೆ ಹೋಗುವಂಥರಾಗಲಿ ಬರುವಂಥ ಪ್ರದೇಶಗಳಲ್ಲಿ ಅಲ್ಲಿಂದ ಬರೋದಕ್ಕೆ ಏನು ಬೇಕು ವ್ಯವಸ್ಥೆಗಳನ್ನು ಮಾಡೋದಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಸಿದ್ಧತೆ ಮಾಡ್ಕೊಂಡಿರೋದು ಮತ್ತು ಈಗ ಕಾಳಜಿ ಕೇಂದ್ರಗಳನ್ನು ಮಾಡ್ಕೊಂಡಿರೋದು, ಹೀಗೆ ಒಂದಲ್ಲ ಒಂದು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕಾಗುತ್ತೆ. ಒಂದು ಪ್ರಮುಖವಾದ ಅಂಶಗಳೇನು ಅಂತಂದರೆ, ಸರ್ಕಾರಕ್ಕೆ ಈ ಪ್ರಕೃತಿ ವಿಕೋಪಗಳು ಅಂದರೆ ಅದು ದೊಡ್ಡ ಸವಾಲೇ ಸರಿ. ಪ್ರಕೃತಿ ಮುನಿದರೆ ಏನು ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಎಷ್ಟು ನೀರಿನ ಪ್ರಮಾಣ ಜೊತೆಗೆ ಮಳೆ ಪ್ರಮಾಣ ದಿಢೀರಂತ ರಾತ್ರೋರಾತ್ರಿ ಹೆಚ್ಚಾದಾಗ ಅದು ಮತ್ತಷ್ಟು ಜಾಸ್ತಿ ಆಗುತ್ತೆ. ಎರಡೂವರೆ ಲಕ್ಷ ಎರಡು ಲಕ್ಷ ನೀರಿದ್ದ ಜೊತೆಗೆ ಅದು ಮತ್ತಷ್ಟು ಕ್ಯೂಸೆಕ್ಸ್ ನೀರು ಬರುತ್ತೆ. ಈಗ ಬ್ರಿಡ್ಜಿಂದ ಒಂದಷ್ಟು ಒಂದು ನಾಲ್ಕು ಅಡಿ ಐದು ಅಡಿ ಹತ್ತು ಅಡಿ ಒಳಗಡೆ ಇದೆ. ಇವತ್ತು ರಾತ್ರಿ ನೀರು ಜಾಸ್ತಿ ಆದರೆ ಬ್ರಿಡ್ಜ್ ಹತ್ರ ದಾಟದ್ರಷ್ಟು ದಾಸನಪುರ ಲೆವೆಲ್ಗೆ ನೀರು ಊರಿನ ಪ್ರಮಾಣಕ್ಕೆ ಅದು ಹರಿದು ಬರ್ತದೆ. ಹಾಗಾಗಿ ಈಗಿನ ಪ್ರಮಾಣದಿಂದ ನೀರಿನ ಹೋಗ್ತಾ ಇರೋದ್ರಿಂದ ಅಷ್ಟೊಂದು ಎಫೆಕ್ಟ್ ಇಲ್ಲ ಅಂತ ಇದ್ದರೂ ಮಧ್ಯಾಹ್ನದ ವೇಳೆಗೆ, ಬುಧವಾರ ರಾತ್ರಿ ವೇಳೆಗೆ ನೀರಿನ ಪ್ರಮಾಣ ಹೆಚ್ಚಾದರೆ ಗುರುವಾರ ಶುಕ್ರವಾರದವರೆಗೂ ಇದರ ಪ್ರಮಾಣ ಮುಂದುವರಿತದೆ. ಹಾಗಾಗಿ ಜನರು ಕೂಡ ಪ್ರಮುಖವಾಗಿ ಕಟ್ಟೆಚ್ಚರ ವಹಿಸಬೇಕಾಗತ್ತೆ. ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಕಾಳಜಿ ವಹಿಸ್ತಾರೋ ಅದ್ರ ಮಟ್ಟಿಗೆ ಜನರ ಸಹಕಾರನೂ ಕೂಡ ಸ್ಥಳೀಯ ಗ್ರಾಮಗಳು, ಕಾವೇರಿ ಜಲ ಪ್ರದೇಶಗಳಲ್ಲಿರುವಂಥ ಜನರು ತಮ್ಮ ಇದನ್ನು ಹಠವನ್ನು ಬಿಟ್ಟು ಆದಷ್ಟು ಜನರನ್ನ ಪೊಲೀಸ್ ಜೊತೆ ಮತ್ತು ಕಂದಾಯ ಅಧಿಕಾರಿಗಳ ಜೊತೆ ಸಹಕಾರ ನೀಡಿ ಅಲ್ಲಿಗೆ ಬರೋದಕ್ಕೆ ಏನು ಬೇಕು ಸಿದ್ಧತೆಗಳನ್ನು ಮಾಡ್ಕೋಬೇಕು. ಮತ್ತು ತಮ್ಮ ಭದ್ರತಾ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂಥ ಏನು ಪದಾರ್ಥಗಳವನ್ನೆಲ್ಲ ಭದ್ರ ಮಾಡಿ ಎಷ್ಟು ಬೇಕು ಅಷ್ಟನ್ನು ಇಟ್ಕೊಂಡು ಸೇಫ್ಟಿಯಾಗಿ ಬರಬೇಕಾಗುತ್ತೆ. ಹಾಗಾಗಿ ಎಲ್ಲವನ್ನ ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ಕಳೆದ ಐದಾರು ದಿನಗಳಿಂದ ಒಂದು ವಾರದಿಂದ ಮಳೆ ಬಿದ್ದಿರೋ ಪ್ರಮಾಣ ಹೆಚ್ಚಾದ್ದರಿಂದ ಎಲ್ಲವನ್ನ ಮುನ್ನೆಚ್ಚ ಮುಂಜಾಗ್ರತಾ ಕ್ರಮವಾಗಿ ಅಧಿಕಾರಿಗಳೇ ಮೊದಲು ಇದರ ಬಗ್ಗೆ ಜಿಲ್ಲಾಡಳಿತ, ತಾಲೂಕಾಡಳಿತ ಕಟ್ಟೆಚ್ಚರ ವಹಿಸಿದಲ್ಲಿ ವಹಿಸಿರುತ್ತೆ. ಅವ್ರ ಪ ಅವ್ರ ಕರ್ತವ್ಯ ಅವ್ರು ಮಾಡೇ ಮಾಡ್ತಾರೆ. ಬಟ್ ನೀರನ್ನು ತಡೆಯೋದಕ್ಕೆ ನಾವು ನೀವು ಏನು ಮಾಡೋಕ್ಕೆ ಸಾಧ್ಯ ಆಗಿರೋ ಆಗೋದಿಲ್ಲ. ಅದರಿಂದ ನಾವು ಹೊರಗಡೆ ಬರಲೇಬೇಕಾಗತ್ತೆ. ನಮ್ಮ ಮನೆ ನಮ್ಮ ಜಾಗ ಅಂತ ಕಾಯೋಕ್ಕಾಗಲ್ಲ ಅಲ್ಲಿ. ಮತ್ತು ಈಗಾಗಲೇ ನಡೆದಿರುವಂಥ ಪ್ರದೇಶಗಳು, ಈಗ ಈಗಾಗಲೇ ಕೇರಳದಲ್ಲಿ ನಡೆದಿರುವಂಥ ಘಟನೆ ನೋಡಿದಾಗ ಎಲ್ರಿಗೂ ಭಯ ಇದ್ದೇ ಇರುತ್ತೆ. ಆದ್ದರಿಂದ ಎಷ್ಟೊಂದಷ್ಟು ಜನಕ್ಕೆ ತೊಂದರೆ ಆಗಿರೋದು, ಎಷ್ಟೊಂದು ಅಪಾಯಕಾರಿ ಆಗಿರೋದ್ರ ಬಗ್ಗೆ ಭಯ ಇರೋದ್ರಿಂದ ನಾವು ನೀವು ಕೂಡ ಅದನ್ನು ಯಾವುದನ್ನು ಕೂಡ ಕಡೆಗಣಿಸದೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ನಾವು ಫಸ್ಟ್ ಕಟ್ಟೆಚ್ಚರ ವಹಿಸಬೇಕು. ಅದೇ ರೀತಿ ಅಧಿಕಾರಿಗಳು ಕೂಡ ತಮ್ಮ ಕರ್ತವ್ಯನ ತಾವು ಅವರು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕೆಲಸವನ್ನು ನಾವು ಪಾತ್ರ ವಹಿಸಿದ್ರೆ, ಸಹಾಯ ಸಹಕಾರ ಕೊಟ್ಟರೆ ಅವ್ರಿಗೂ ಕೂಡ ಒಂದಷ್ಟು ಹೆಚ್ಚಿನ ಸಹಕಾರ ನೀಡಿದಂತಾಗುತ್ತೆ ಅಂತ ಹೇಳ್ತಾ, ಮೂಡಲಧ್ವನಿ ಸ್ಥಳಕ್ಕೆ ಭೇಟಿ ನೀಡಿ ಈ ಸಂದರ್ಭದಲ್ಲಿ ಎಲ್ಲ ಗ್ರಾಮ, ಅಲ್ಲಿ ಸ್ಥಳೀಯ ದಾಸನಪುರದ ಪರಿಸ್ಥಿತಿಗಳನ್ನು ಅವಲೋಕನ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮತ್ತಷ್ಟು ಸುದ್ದಿಯನ್ನು ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.